TEJ PRABHU NEWSಗೆ ಸ್ವಾಗತ. ಶೋಭಾಯಾತ್ರೆ ಯಶಸ್ವಿ. ಯಮಕನಮರಡಿ, ಹುಕ್ಕೇರಿ ತಾಲೂಕಿನ ಯಮಕನಮರಡಿಯಲ್ಲಿ ಇತ್ತೀಚೆಗೆ ವಿಶಾಲ ಹಿಂದೂ ಸಮ್ಮೇಳನ ಅಂಗವಾಗಿ ಗ್ರಾಮದ ಶ್ರೀ ಬನಶಂಕರಿ ಮಂದಿರದಿಂದ ಜೈನ ಬಸದಿ ಹತ್ತಿರ ವೇದಿಕೆ ಕಡೆ ಶೋಭಾಯಾತ್ರೆ ಯಶಸ್ವಿಯಾಗಿ ಜರುಗಿತು. ಈ ಶೋಭಾಯಾತ್ರೆಯಲ್ಲಿ ಹಿಂದೂ ಬಾಂಧವರು, ಮಹಿಳೆಯರು ಪಾಲ್ಗೊಂಡಿದ್ದರು. ಬೆಳಗಾವಿ ವಿಭಾಗದ ಕಾರ್ಯಕಾರಿಣಿ ಸದಸ್ಯ ದೇವಿಪ್ರಸಾದ್ ಕುಲಕರ್ಣಿ, ಜಗದ್ಗುರು ಶ್ರೀ ಸದಾಶಿವಾನಂದ ಮಹಾಸ್ವಾಮಿಗಳು, ಜಗದ್ಗುರು ಶ್ರೀ ಶಿವಾನಂದ ಬ್ರಹ್ಮಮಠ ಗದಗ್ ಇವರು ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಹತ್ತರಗಿ ಯಮಕನಮರಡಿ ಡಾಕ್ಟರ್ ಆನಂದ್ ಮಹಾರಾಜ್ ಗೋಸಾವಿ ಸಾನ್ನಿಧ್ಯ ವಹಿಸಿದ್ದರು. ಈ ಸಂದರ್ಭದಲ್ಲಿ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ನಿರ್ದೇಶಕ ಪೃಥ್ವಿ ಕತ್ತಿ, ಕಲಗೌಡ ಪಾಟೀಲ್, ರಾಜ್ಯ ಬಿಜೆಪಿ ಎಸ್ಟಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಹುಂದ್ರಿ, ಮಾರುತಿ ಅಷ್ಟಗಿ, ಶಿವಾನಂದ ಬಾಗೇವಾಡಿ ಉಪಸ್ಥಿತರಿದ್ದರು. ಈರಣ್ಣ ಗುರವ್, ಪ್ರವೀಣ್ ಭಂಗಿ, ಶ್ರೀಶೈಲ್ ಮಠಪತಿ, ನಾಗೇಶ್ ಬಡಿಗೇರ್, ಬಸವರಾಜ್ ಬರಗಾಲಿ, ಸಂತೋಷ್ ಭೋವಿ, ವಿಶಾಲ್ ಅತ್ತಿಮಠದ್, ನಾರಾಯಣ ಭಂಗಿ, ಗಣವೀರ ಕಿರ್ನೂರಿ, ಸಂಗೀತಾ ಮಸೂತಿ, ಅನು ಹಳಜೋಳಿ, ರಶ್ಮಿ ರಾಜಮಾನಿ, ದೀಪಾ ಹಿರೇಮಠ, ಸಮಸ್ತ ಹಿಂದೂ ಬಾಂಧವರು, ಗ್ರಾಮಸ್ಥರು ವಿಶಾಲ ಹಿಂದೂ ಸಮ್ಮೇಳನದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದರು. TEJ PRABHU NEWS, Yamakanamardi.
ಉತ್ತಿಷ್ಠತ ಜಾಗೃತ ಪ್ರಾಪ್ಯ ಪರಾಣಿ ಬೋಧತ. ನಮ್ಮಲ್ಲಿರುವ ಜಾತಿ ಪಂಥದ ಭೇದಗಳನ್ನು ಮರೆತು ನಾವೆಲ್ಲರೂ ಒಂದು ಎಂಬ ಏಕತೆಯ ಭಾವನೆಯನ್ನು ಬೆಳೆಸಿಕೊಳ್ಳುವುದು ಈ ಸಮಾವೇಶದ ಮುಖ್ಯ ಗುರಿ. ನಮ್ಮ ಸಂಸ್ಕೃತಿ, ಪರಂಪರೆ ಮತ್ತು ಧರ್ಮದ ಉಳಿವಿಗಾಗಿ ನಾವೆಲ್ಲರೂ ಸಂಘಟಿತರಾಗಬೇಕಾದ ಈ ಅನಿವಾರ್ಯತೆ ಇಂದು ಎದುರಾಗಿದೆ.
भारत माता की, भारत माता की, भारत माता की, सनातन हिंदू धर्म की, सनातन हिंदू धर्म की, गो माता की, गो माता की, सकल संत की, भारत माता की, भारत माता की। ಮಾಡಲಿಕ್ಕೆ ಈ ವಿಶಾಲ ಹಿಂದೂ ಸಮಾವೇಶವನ್ನು ಆಯೋಜನೆ ಮಾಡಿದೀವಿ. ಈ ದೇಶಕ್ಕೆ ಹಿಂದೂಸ್ಥಾನ್ ಅಂತ ಕರೀತಾರೆ, ಈ ದೇಶಕ್ಕೆ ಭಾರತ ಅಂತಲೂ ಕರೀತಾರೆ. ಈ ದೇಶ ಜಗತ್ತಿನಲ್ಲಿ ಮೋಕ್ಷ ಭೂಮಿಯಾಗಿದೆ, ಧರ್ಮ ಭೂಮಿಯಾಗಿದೆ, ಕರ್ಮ ಭೂಮಿಯಾಗಿದೆ.
ಸಂತರು, ಮಹಂತರು, ದೇವರು ಹೇಳ್ತಾರೆ, ಮಾನವ ಜೀವನದಿಂದ ಮೋಕ್ಷ ಪಡಿಬೇಕಾದರೆ ಭಾರತದಲ್ಲಿನೇ ಹುಟ್ಟಬೇಕು. ಅಕಸ್ಮಾತ್ ಭಾರತದಲ್ಲಿ ಹುಟ್ಟಿದರೆ ಅವನ ಮೋಕ್ಷ ಗ್ಯಾರಂಟಿ ಅನ್ನುವಂತಹ ಭಾವ ಮತ್ತು ಭಾವನೆ ಸ್ವಾಮೀಜಿಯವರ ಮುಖದಿಂದ ಬರುತ್ತೆ. ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮ ಕಿ, ಸನಾತನ ಹಿಂದೂ ಧರ್ಮ ಕಿ, ಗೋ ಮಾತಾ ಕಿ, ಗೋ ಮಾತಾ ಕಿ, ಸಕಲ ಸಂತ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ದೇಶದ ಉದ್ದಗಲೂ ಈ 2 ತಿಂಗಳಲ್ಲಿ ಭಾರತ.